ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭಾಗವತ ಪುರಾಣದಿಂದ ಅಜಾಮಿಳನ ಕಥೆಯನ್ನು ಹೇಳಲಿದ್ದೇನೆ. ಸ್ನೇಹಿತರೆ, ಈ ಕಥೆಯು ಭಾಗವತ್ ಪುರಾಣದ ಸ್ಕಂದ 6ರಲ್ಲಿ ಚಾಪ್ಟರ್ 1-3ರಲ್ಲಿ ನಮಗೆ ಈ ಅಜಾಮಿಳನ ಕಥೆಯು ಸಿಗುತ್ತದೆ. ಸ್ನೇಹಿತರೆ, ರಾಜ ಪರೀಕ್ಷಿತನು ನರಕವನ್ನು ಹೇಗೆ ತಪ್ಪಿಸಬಹುದು ಎಂಬ ಪ್ರಶ್ನೆಯನ್ನು ಕೇಳುತ್ತಾರೆ. ಅದಕ್ಕಾಗಿ ಶುಕನು ಉತ್ತರಿಸುತ್ತಾರೆ, ಪ್ರಾಯಶ್ಚಿತ್ತದಿಂದ ನಾವು ನರಕವನ್ನು ತಪ್ಪಿಸಬಹುದು ಎಂದು ಉತ್ತರವನ್ನು ನೀಡುತ್ತಾರೆ. ಆದರೆ ಇದು ವೈದಿಕ ಪ್ರಾಯಶ್ಚಿತ್ತವಲ್ಲ, ಚಂದ್ರಯಾನ ಮತ್ತು ಇತರ ವ್ರತಗಳಿಂದ ಉಪವಾಸವಲ್ಲ. ಈ ವೈದಿಕ ಪ್ರದರ್ಶನಗಳು ಕೆಟ್ಟ ಪ್ರವೃತ್ತಿಗಳನ್ನು ಬೆರೆಸಲು ಸಾಧ್ಯವಿಲ್ಲ, ಏಕೆಂದರೆ ಪ್ರದರ್ಶಕನು ಮತ್ತೆ ದುರ್ಗುಣದಲ್ಲಿ ಪಾಲ್ಗೊಳ್ಳುತ್ತಾನೆ. ಅಂದರೆ ನಾವು ಪಾಪ ಕಾರ್ಯಗಳನ್ನು ಮಾಡಿ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಪಟ್ಟರೆ ಮಾತ್ರ ನಮಗೆ ನರಕದಿಂದ ಮುಕ್ತಿಯನ್ನು ಸಿಗುವುದಿಲ್ಲ. ಹೀಗೆ ಒಂದು ವೇಳೆ ಹೀಗಿದ್ದರೆ ಎಲ್ಲರೂ ಪಾಪವನ್ನು ಮಾಡಿ ಮತ್ತೆ ಪ್ರಾಯಶ್ಚಿತ್ತವನ್ನು ಪಡುತ್ತಿದ್ದರು. ಹೀಗಾಗಿ ಇದಕ್ಕೆ ನಾವು ಪ್ರಾಯಶ್ಚಿತ್ತವೆಂದು ಕರೆಯುವುದಿಲ್ಲ ಎಂದು ಹೇಳಿದ್ದಾರೆ. ಹಾಗಾದರೆ ಪ್ರಾಯಶ್ಚಿತ್ತವನ್ನು ಮಾಡುವ ಕ್ರಿಯೆಗೆ ಕರ್ಮ ಪರಿಣಾಮವನ್ನು ಅವರು ಸರಳವಾಗಿ ವಿರೋಧಿಸುತ್ತಾರೆ. ನಿಜವಾದ ಪ್ರಾಯಶ್ಚಿತ್ತವೆಂದರೆಯೇ ವಿಷ್ಣುವಿನ ಭಕ್ತಿ ಎಂದು ಶುಕನು ಅಜಾಮಿಳನ ಕಥೆಯನ್ನು ಹೇಳುತ್ತಾರೆ. ಸ್ನೇಹಿತರೆ, ಪುರಾಣ ಕಥೆ ಹೀಗಿದೆ. ಕನ್ಯಾಕುಬ್ಜದಲ್ಲಿ ಅಜಾಮಿಳ ಎಂಬ ಬ್ರಾಹ್ಮಣನಿದ್ದನು. ಅಜಾಮಿಳ ವೇದಗಳನ್ನು ಓದಿದ ಆಚಾರಶೀಲ ದೈವಭಕ್ತ ಮತ್ತು ಅವನು ತಮ್ಮ ತಂದೆ ತಾಯಿಗೆ ಮತ್ತು ಮನೆಯಲ್ಲಿ ಹೆಂಡತಿಯನ್ನು ಸಾಕಿಕೊಂಡು ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದನು. ಒಂದು ದಿನ ಅವನು ತಂದೆಗೆ ಪೂಜೆಗೋಸ್ಕರ ಹೂವು ಹಣ್ಣುಗಳನ್ನು ತರಲು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಅವನು ಚಲುವೆ ಒಬ್ಬಳನ್ನು ನೋಡುತ್ತಾನೆ. ಸ್ನೇಹಿತರೆ, ಚಲುವೆ ಎಂದರೆ ವೈಶ್ಯ ಎಂದು ಇಲ್ಲಿ ಹೇಳಲಾಗಿದೆ. ಅವಳು ವಿಪರೀತ ಹೆಂಡ ಕುಡಿದಿದ್ದವಳು ಆಗಿರುತ್ತಾಳೆ ಮತ್ತು ಅವಳ ಜೊತೆಗೆ ಒಬ್ಬ ಯುವಕ ಕೂಡ ಇರುತ್ತಾನೆ. ಅವರಿಬ್ಬರು ಮೈಮರೆಯುವಷ್ಟು ಹೆಂಡವನ್ನು ಕುಡಿದು ಇಬ್ಬರು ಹುಚ್ಚು ಹುಚ್ಚಾಗಿ ಕುಣಿಯುತ್ತಾ ಇರುತ್ತಾರೆ. ಇದನ್ನು ಅಜಾಮಿಳನು ನೋಡುತ್ತಾನೆ. ಅವಳನ್ನು ನೋಡಿ ಅಜಾಮಿಳನು ಆಕರ್ಷಕನಾಗುತ್ತಾನೆ ಮತ್ತು ಅಂದಿನಿಂದ ಅವನು ಅವಳ ಪ್ರೀತಿಯನ್ನು ಪಡೆಯುವುದಕ್ಕಾಗಿ ಎಲ್ಲ ಏನು ಬೇಕು ಆ ಎಲ್ಲ ಕೆಲಸಗಳನ್ನು ಮಾಡಲು ಮುಂದಾಗುತ್ತಾನೆ.
ಅವಳಿಗಾಗಿ ಅಜಾಮಿಳನು ಒಂದಿಷ್ಟು ಉಡುಗೊರೆಯನ್ನು ಕೊಡುತ್ತಾನೆ ಮತ್ತು ಅವಳು ಹೇಳಿದಂತೆ ಕೇಳಲು ಇವನು ಶುರು ಮಾಡುತ್ತಾನೆ. ಆವಾಗ ಮುಂದೆ ಮುಂದೆ ಇವನು ತನ್ನ ತಂದೆ ತಾಯಿಗೆ ಮನೆಯಿಂದ ಹೊರಗೆ ತಳ್ಳುತ್ತಾನೆ ಮತ್ತು ತನ್ನ ಹೆಂಡತಿಯನ್ನು ಕೂಡ ಮನೆಯಿಂದ ಹೊರಗೆ ತಳ್ಳುತ್ತಾನೆ ಮತ್ತು ಅವಳಿಗಾಗಿ ಅವಳಿಗೆ ಬೇಕಾದ ಎಲ್ಲ ಉಡುಗೊರೆಗಳನ್ನು ಕೊಡಲು ಅವಳ ಹಿಂದೆ ಇವನು ಬೀಳುತ್ತಾನೆ. ಕಡೆಗೆ ಅವಳು ಇವನಿಗೆ ಒಲಿಯುತ್ತಾಳೆ. ಅವಳ ಒಡನಾಟದಲ್ಲಿ ಅವನಿಗೆ ಉಳಿದೆಲ್ಲವನ್ನು ಮರೆಯುತ್ತದೆ. ದೇವರ ಧ್ಯಾನ, ಪೂಜೆ, ಪುಣ್ಯಗ್ರಂಥಗಳ ಅಧ್ಯಯನ ಎಲ್ಲವನ್ನು ಬಿಟ್ಟು ಅವಳ ಜೊತೆಗೆ ಕಾಲವನ್ನು ಕಳೆಯುತ್ತಾನೆ. ಹೀಗೆ ಕಾಲ ಕಳೆಯುತ್ತಾ ಕಳೆಯುತ್ತಾ ಅಜಾಮಿಳನಿಗೆ 10 ಮಕ್ಕಳು ಆಗುತ್ತವೆ. ಸ್ನೇಹಿತರೆ, ಅಜಾಮಿಳನು ಎಷ್ಟೇ ಮುಪ್ಪಾದರೂ ಕೂಡ ಅವನು ಮಕ್ಕಳನ್ನು ಹೆತ್ತುವುದನ್ನು ಬಿಡುವುದಿಲ್ಲ. ಹೀಗಿರುವಾಗ ಆ ವೈಶ್ಯೆಯ ಹೊಟ್ಟೆಯಲ್ಲಿ 10ನೇ ಮಗು ಇರುವಾಗ ಅವರ ಮನೆಗೆ ಕೆಲ ಬ್ರಾಹ್ಮಣರು ಬರುತ್ತಾರೆ. ಆವಾಗ ನೋಡಿದಾಗ, ಅರೇ, ಇದು ವೈಶ್ಯೆಯ ಮನೆ ಎಂದು ಅವರಿಗೆ ತಿಳಿಯುತ್ತದೆ. ಅವರಿಗೆ ಅಜಾಮಿಳನ ಎಲ್ಲ ನಡೆದುಕೊಂಡು ಬಂದ ಹಾದಿಯೂ ಕೂಡ ಆ ಬ್ರಾಹ್ಮಣರಿಗೆ ತಿಳಿಯುತ್ತದೆ. ಆದರೂ ಕೂಡ ಅವರು ಆ ವೈಶ್ಯೆಯನ್ನು, ಅಂದರೆ ಆ ಹೆಣ್ಣು ಮಗಳನ್ನು ಅವರು, ಈ ನಿನ್ನ ಮಗನನ್ನು ನೀನು ನಾರಾಯಣ ಎಂದು ಹೆಸರು ಇಡು ಎಂದು ಹೇಳಿ ಆ ಬ್ರಾಹ್ಮಣರು ಅಲ್ಲಿಂದ ಹೊರಗೆ ಹೋಗುತ್ತಾರೆ. ಇದನ್ನು ಕೇಳಿ ನಂತರ ತನ್ನ ಪತಿಯಾದ ಅಜಾಮಿಳನು ಮನೆಗೆ ಬಂದಿದ್ದಾಗ ಅವಳು ತನ್ನ ಪತಿಗೆ ಹೇಳುತ್ತಾರೆ, ಹೀಗೆ ಬ್ರಾಹ್ಮಣರು ಬಂದು ಈ ಒಂದು ಮಗುವಿಗೆ ನಾರಾಯಣ ಎಂದು ಹೆಸರಿಡಬೇಕು ಎಂದು ಸೂಚಿಸಿದ್ದಾರೆ ಎಂದು ಹೇಳುತ್ತಾರೆ. ಹಾಗೆಯೇ ಅಜಾಮಿಳನು ತನ್ನ ಆ ಮಗುವನ್ನು ನಾರಾಯಣ ಎಂದು ಹೆಸರಿಡುತ್ತಾನೆ. ಈ ಮಗನೆಂದರೆ ಅಜಾಮಿಳನಿಗೆ ತುಂಬ ಪ್ರಾಣ. ಅವನೇ ಅವನಿಗೆ ಊಟ ಮಾಡಿಸುವುದು, ಅವನಿಗೆ ಮಲಗಿಸುವುದು, ಅವನೊಡನೆಯೇ ಆಟವನ್ನು ಆಡುತ್ತಾ ತನ್ನ ಎಲ್ಲ ದಿನವನ್ನು ಅಜಾಮಿಳನು ಹಾಕುತ್ತಾನೆ. ಹೀಗೆ ಮುಂದೆ ಮುಂದೆ ಹೋದಂತೆ ಅಜಾಮಿಳನಿಗೆ ಮುಪ್ಪು ಬರುತ್ತದೆ. ಆದರೂ ಹೆಂಡತಿ ಮತ್ತು ತನ್ನ ಕೊನೆಯ ಮಗ ಅಂದರೆ ನಾರಾಯಣನ ಮೋಹ ಕಡಿಮೆ ಆಗುವುದಿಲ್ಲ. ಅವನು ಮರಣಕಾಲವೂ ಕೂಡ ಬರುತ್ತದೆ. ಆವಾಗ ಯಮದೂತರು ಅವನ ಮುಂದೆ ನಿಂತರು. ಅಜಾಮಿಳನು ಹೆದರಿ ಗಡಗಡ ನಡುಗಿದ್ದ ಮತ್ತು ಮಗನನ್ನು ಸ್ಮರಿಸಿಕೊಂಡು ನಾರಾಯಣ ಎಂದು ಕೂಗಿರುತ್ತಾನೆ. ಕೂಡಲೇ ನಾರಾಯಣನ ದೂತರು ಪ್ರತ್ಯಕ್ಷರಾಗುತ್ತಾರೆ. ಅಜಾಮಿಳನ ಜೀವನವನ್ನು ಕೊಂಡೊಯ್ಯಲು ಬಂದಿರುವಂತಹ ಯಮದೂತರನ್ನು ನಾರಾಯಣನ ದೂತರು ತಡೆಯುತ್ತಾರೆ. ಇವನನ್ನು ನರಕಕ್ಕೆ ಕರೆದೊಯ್ದು ಶಿಕ್ಷೆಗೆ ಪರಿಪಡಿಸುತ್ತೇವೆ ಎಂದು ಯಮದೂತರು ಹೇಳುತ್ತಾರೆ. ನೀವು ಯಾರು? ನಮ್ಮ ಕೆಲಸಕ್ಕೆ ಏಕೆ ನೀವು ಅಡ್ಡಿಯನ್ನು ಪಡಿಸುತ್ತಿರುವಿರಿ ಎಂದು ಯಮದೂತರು ಕೇಳುತ್ತಾರೆ. ಆವಾಗ ನಾವು ವಿಷ್ಣುವಿನ ಸೇವಕರು. ಈತ ಪಾಪಗಳನ್ನು ಮಾಡಿದ್ದಾನೆ ನಿಜ, ಆದರೆ ಮರಣಕ್ಕೆ ಮೊದಲು ಇವನು ಶ್ರೀಮನ್ನಾರಾಯಣನ ಹೆಸರನ್ನು ಸ್ಮರಿಸಿದ್ದಾನೆ. ಇವನನ್ನು ನರಕಕ್ಕೆ ಕೊಂಡೊಯ್ಯುವುದು ಆಗುವುದಿಲ್ಲ, ಇವನನ್ನು ಬಿಟ್ಟು ಬಿಡಿ ಎಂದು ವಿಷ್ಣುವಿನ ದೂತರು ಹೇಳುತ್ತಾರೆ. ಹೀಗೆ ಯಮದೂತರು ಮತ್ತು ಶ್ರೀಮನ್ನಾರಾಯಣನ ದೂತರ ನಡುವೆ ಒಂದು ದೊಡ್ಡ ಚರ್ಚೆಯೇ ನಡೆಯುತ್ತಿರುತ್ತದೆ. ಆವಾಗ ಹಾಸಿಗೆಯ ಮೇಲೆ ಬಿದ್ದಿರುವಂತಹ ಅಜಾಮಿಳನು ಅವರಿಬ್ಬರ ಸಂವಾದವನ್ನು, ವಾದವಿವಾದವನ್ನು ಕೇಳುತ್ತಾನೆ. ಆವಾಗ ಯಮದೂತರು ಹೇಳುತ್ತಾರೆ, ಈತ ಕಡೆಗೆ ಕರೆದದ್ದು ಶ್ರೀಮನ್ನಾರಾಯಣನ ಹೆಸರಲ್ಲ, ಆತ ತನ್ನ ಮಗ ನಾರಾಯಣನನ್ನು ಕರೆದಿದ್ದಾನೆ ಎಂದು ಇದು ವಾಸ್ತವವಾಗಿದೆ ಎಂದು ಹೇಳುತ್ತಾರೆ. ಆದರೂ ಕೂಡ ವಿಷ್ಣು ದೂತರು ಹೇಗೆ ಆಗಲಿ ಅವನು ವಿಷ್ಣುವಿನ ಹೆಸರನ್ನು ಸ್ಮರಿಸಿದ್ದಾನೆ, ಆದ್ದರಿಂದ ಅವನ ಪಾಪಗಳೆಲ್ಲ ಪರಿಹಾರವಾಗಿವೆ, ನಿಮ್ಮ ಪ್ರಭುವಾದ ಯಮಧರ್ಮರಾಯನಿಗೆ ಹೇಳಿ ಹೋಗಿ ಎಂದು ವಿಷ್ಣುವಿನ ದೂತರು ಯಮರಾಜನ ದೂತರಿಗೆ ಹೇಳಿ ಅಲ್ಲಿಂದ ಕಳಿಸುತ್ತಾರೆ. ಯಮದೂತರು ಅಜಾಮಿಳನನ್ನು ಬಿಟ್ಟು ತಮ್ಮ ಪ್ರಭುವಿನ ಬಳಿಗೆ ಹೋಗಿ ನಡೆದಿದ್ದೆಲ್ಲ ವಿವರವಾಗಿ ಹೇಳುತ್ತಾರೆ. ಒಂದು ಬಾರಿ ಶ್ರೀಮನ್ನಾರಾಯಣನ ಹೆಸರನ್ನು ಹೇಳಿದರೆ ಮನುಷ್ಯನ ಪಾಪಗಳು ಎಲ್ಲವೂ ಪರಿಹಾರವಾಗುತ್ತವೆ ಎಂದು ಅವರು ತನ್ನ ಯಮಧರ್ಮರಾಜನಿಗೆ ಆ ದೂತರು ಹೋಗಿ ಹೇಳುತ್ತಾ ಚರ್ಚೆಯನ್ನು ಮುಂದೆ ವರಿಸುತ್ತಾರೆ. ಯಮದೂತರಿಗೂ ವಿಷ್ಣು ದೂತರಿಗೂ ನಡೆದ ಸಂಭಾಷಣೆಯನ್ನು ಅಜಾಮಿಳನು ಕೇಳಿದ್ದನು. ಅವನಿಗೆ ನಾಚಿಕೆಯಾಯಿತು ಮತ್ತು ಪಶ್ಚಾತ್ತಾಪವಾಗಿತ್ತು. ಹೀಗಾಗಿ ಅವನು ಸಂಸಾರವನ್ನು ಬಿಟ್ಟು ಹೊರಹೋಗಿ ಗಂಗಾ ನದಿಯ ತೀರದಲ್ಲಿ ಭಗವಂತನ ಧ್ಯಾನ ತಪಸ್ಸುನಲ್ಲಿ ನಿರಂತರವಾಗಿ ಮುಂದೆ ತನ್ನ ಜೀವನವನ್ನು ಸಾಗಿಸುತ್ತಾನೆ. ಹೀಗಿರುವಾಗ ವಿಷ್ಣು ದೂತರು ಬಂದು ಅವನಿಗೆ ವೈಕುಂಠಕ್ಕೆ ತೆಗೆದುಕೊಂಡು ಹೋಗುತ್ತಾರೆ.
ಹೀಗೆ ಶುಕನು ರಾಜ ಪರೀಕ್ಷಿತನಿಗೆ ನಿಜವಾದ ಪ್ರಾಯಶ್ಚಿತ್ತ ಎಂದರೆ ಕೇವಲ ವಿಷ್ಣುವಿನ ಭಕ್ತಿ ಮಾಡುವುದು ಮತ್ತು ಹರಿನಾಮವನ್ನು ಜಪಿಸುವುದು ಎಂದು ಅಜಾಮಿಳನ ಕಥೆಯ ಮೂಲಕ ಹೇಳುತ್ತಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಧನ್ಯವಾದ.